ಗಾಡಿ ಲೋಡ್ ಆದ ತಕ್ಷಣ ದುಡ್ಡು ಬಂದ್ಬಿಡ್ಬೇಕು. ಐವತ್ತು ಸಾವಿರ ಒಂದು ಸತಿ ಹಾಕೇನೆ, ಐವತ್ತು ಸಾವಿರ ಒಂದು ಸತಿ ಹಾಕೇನೆ, ಇಲ್ಲಿ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಸತಿ ಹಾಕೇನೆ, ಈಗ ಎರಡು ಲಕ್ಷ ಹಾಕೇನೆ. ಫುಲ್ ಗಾಡಿ ತಾಡ್ಪಲ ಆದ ತಕ್ಷಣ ಇವ್ರನ್ನ ಯಾರನ್ನೂ ಕೈ ಬಿಡಲ್ಲ, ದುಡ್ಡು ಬರತ್ತ ಕೇಳ್ಬೇಕ್ರಿ ಇವ್ರು. ಏನ್ರಿ, ಯಾರನ್ನೂ ಬಿಡಲ್ಲ, ಯಾವ ತೋಟದಲ್ಲೂ ಬಿಡಲ್ಲ, ಹಂಗೆ ಯಾರು ಬಿಡಕ್ ಹೋಗ್ಬೇಡ್ರಿ. ಗಾಡಿ ಪೇಮೆಂಟ್ ಆಯ್ತು, ಗಾಡಿ ಹೊರಕ್ ಹೋಗ್ಬೇಕು.
ಪ್ಯಾಕ್ ಆದ ತಕ್ಷಣ
ಇವ್ರು ಇಲ್ಲೇ, ಗಾಡಿನೂ ಇಲ್ಲೇ. ಗಾಡಿ ಹೆಂಗ್ ಕಳ್ಸಕ್ಕಾಕತ್ತಿ? ದುಡ್ಡು ಬರದಲ್ಲಿ ಕಳ್ಸಲ್ಲ. ಇಲ್ಲ ಇಲ್ಲ ಇಲ್ಲ, ಕಳ್ಸಲ್ಲ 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 ಕಳ್ಸಲ್ಲ. ಕಳಿಸ್ತಾನಂತ ಮಾಡಿದ್ದೆ ನಾನು. ಅಣ್ಣರೇದೆಲ್ಲ ಮುಗಿದು ನಂದು ಈ ವರ್ಷಕ್ಕೆ ಮುಂದೆ ವರ್ಷ ನೋಡಿರತ್ತು ಕಳ್ಸಲ್ಲ. ಗಾಡಿ ಫುಲ್ ಕ್ಲಿಯರ್ ಮಾಡೋದು. ಇನ್ನು ಒಂದೂವರೆ ಲಕ್ಷ ಬರ್ಬೇಕು, ಒಂದು ಲಕ್ಷದ ಅರವತ್ತು ಸಾವಿರ ಬರಬೇಕು.
ಎಷ್ಟಣ್ಣ ಇದು?
ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಹಾಕ್ಬೇಕಿನ್ನು. ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತಾಗೈತಿ ಟೋಟಲ್.
ಅಲ್ಲ, ರೊಕ್ಕ ಬರೋವರೆಗೂ ಒಂದು ಹೆಜ್ಜೆ ಮುಂದಕ್ಕೆ ಕಿತ್ತಿಡಂಗಿಲ್ಲ.
ಏ ಅದು ಹೆಂಗೆ ಕಿಡ್ತಿಡಕ್ಕೆ ಬಿಟ್ರೆ ಹೋದ್ವು. ಅರವತ್ತು ಲಕ್ಷ ಹೋಗಿದ್ವು ನಾವು. ಹಾಂ, ಅರವತ್ತು ಲಕ್ಷ ವಸೂಲಿ ಮಾಡಕ್ಕೆ ಮೂರು ವರ್ಷ ಆಯ್ತು. ಅವ್ನು ಮಹಾರಾಷ್ಟ್ರದನೊಬ್ಬನು ಬಾಳು ದೇಶ್ಮುಖ್ ಅಂತ ಇದ್ದ, ಇನ್ನು ನಾಲ್ಕು ಲಕ್ಷ ಬರ್ಬೇಕು ದುಡ್ಡು. ಈ ಐದು ವರ್ಷ ತೆಳಗಿಂದ ದಿನ ಇಪ್ಪತ್ತು ಅನ್ನೋ ದಿನ ಇಪ್ಪತ್ತು ಲಕ್ಷ ರೂಪಾಯಿ ಮಾಲು ಮೂರು ದಿನ ಎಗರ್ಸ್ಬಿಟ್ಟ.
ಹೌದಾ? ಹಾಂ,
ಇನ್ನು ಹಂಗೆ ಅದ ಚೆಕ್ ನನ್ನ ಹತ್ರ ಅರವತ್ತು ಲಕ್ಷ ರೂಪಾಯಿ ಚೆಕ್ ಹಂಗದು. ಇದೆಲ್ಲ ಏನಾಯ್ತು ಗೊತ್ತಾ ವಿನೋದು, ಡಬ್ ಡಬಲ್ ಕೆಲಸ ಆಗೈತಿ ತೋಟದಲ್ಲಿ.
ಯಾಕೆ?
ಇದು ಇರೋದ ಐದು ಲೈನ್ ಅಲ್ಲ, ಈ ಕಡೆನ ಗಾಳಿ ಜಾಸ್ತಿ, ಈ ಕಡೆಯಿಂದನೂ ಗಾಳಿ ಜಾಸ್ತಿ.
ಹಾಂ, ಹೌದು.
ಇದು ಹೈಟ್ ಪ್ಲೇಸಲ್ಲಿ ಬೇರೆ ಐತೆ. ನಾನೇನು ಮಾಡಿದೆ, ಮುಂಚೆ ಗಿಡ ಬೆಳೆಸೋಕೆ ಈ ಥರ ಬಿದಿರು ಹಾಕಿದ್ದೆ.
ಹ್ಞೂ,
ಬಟ್ ಗಟ್ಟಿ ಐತೆ ಬಿದಿರು, ಏನು ತೊಂದರೆ ಇಲ್ಲ. ಈ ಬಿದಿರಿಗೆ ಉರಿ ಕಟ್ಟಿದ್ದೆ, ಅದು ಏನು ಬಿದಿರು ಸಮೇತ ಗಿಡ ಉಲ್ಡಕತ್ಬಿಡ್ತು.
<laughs> ವೇಟಿಗೆ.
ಮತ್ತೆ ಏನು ಮಾಡಿದೆ, ಮತ್ತೆ ಈ ಥರ ನೀರ್ಗಿಲಿ ಪೋಲ್ಸ್ ಹಾಕಿ ಅದಕ್ಕೆ ತಂತಿ ಎಳೆದು ಮತ್ತೆ ಈ ಉರಿ ಎಲ್ಲ ಬಿಚ್ಚಿ ಅದಕ್ಕೆ ಕಟ್ಟಿ ಮೇಲ್ಗಡೆ ಪರ್ದೆ ಹಾಕಿದ್ದು ಅದನ್ನೆಲ್ಲ ತೆಗೆದು ಗಿಡ ಗಿಡಕ್ಕೆ ಹಾಕಿದ್ದು ಪರ್ದೆ ಎಲ್ಲ ಡಬಲ್ ಆಯಿತು.
ಹಾಂ ಹಾಂ, ಡಬ್ ಡಬಲ್ ಕೆಲಸ, ಡಬಲ್ ಖರ್ಚು.
ಅದು ಅದೊಂದು ಹೊಡೆತ, ಅದೊಂದು ಮೂವತ್ತು ಮೂವತ್ತೈದು ಸಾವಿರ ಹೊಡೆತ ಬಿತ್ತು.
ಹ್ಞೂ
ಬಟ್ ಅವನ್ನೆಲ್ಲ ಕೌಂಟ್ ಹಿಡಿತೀವಿ ನಾವು.
ಹ್ಞೂ, ಬಟ್ ಅವೆಲ್ಲ ಕೌಂಟ್ ಹಿಡಿಲೇಬೇಕಲ್ಲ.
ಅಲ್ಲ, ನಾವು ಇಷ್ಟು ವರ್ಷ ದಾಳಿಂಬೆ ಬೆಳೆದ್ರು ನಮಗೆ ಒಂದೊಂದು ಸತಿ ರಿವರ್ಸ್ ಆಗುತ್ತೆ, ಕೆಲಸಗಳು ರಿಪೀಟ್ ಆಗ್ತವೆ, ಏನು ಮಾಡೋಕ್ಕಾಗಲ್ಲ. ಅದೇ ಹೇಳಿದ್ನಲ್ಲ, ವೆದರ್ ಸಪೋರ್ಟ್ ಮಾಡ್ಬೇಕಂತ. ಅವಾಗ ಮುಂಗಾರಿ ಮಳೆ, ಸಿಕ್ಕಾಬಟ್ಟೆ ಗಾಳಿ, ಮೇಲೆ ಹಾಕಿದ್ವಿ ಪರ್ದೆನ.
ಹಾಂ,
ಆ್ಯಕ್ಚುಲಿ ಭಾಳ ಚೆನ್ನಾಗಿ ಕಾಣಿಸ್ತಿತ್ತು.
ಓಕೆ.
ಅದನ್ನೆಲ್ಲ ನಿಂಗೆ ಫೋಟೋ ಕೊಡ್ತೀನಿ ನಿಮಗೆ.
ಹಾಂ,
ಭಾಳ ಚೆನ್ನಾಗಿ ಕಾಣಿಸ್ತು. ಇಲ್ಲಿ ನಿಂತ್ಕೊಂಡ್ರೆ ಫುಲ್ ತೋಟ ಕಾಣಿಸೋದು. ಮೇಲ್ಗಡೆ ಹಾಕಿದ್ವಿ ಅದನ್ನೆಲ್ಲ, ಗಾಳಿ ಜಾಸ್ತಿ ಬಂದು ಎಲ್ಲ ತೆಗ್ದೋ ಆ ಕಡೆ ಇಟ್ಟು ಮತ್ತೆಲ್ಲ ತೆಗೆದು ಮತ್ತೆ ಹಾಕಿ ಎಂಟು ಜನ ಲೇಬರ್ ಅಂತ ಹಾಕಿರೋ ಪರ್ದೆ ತೆಗಿಯಕ್ಕೆ ಎಂಟು ಮೂರು ದಿನ ಆಗೈತೆ.
ಹ್ಞೂ, ಮತ್ತು ಅದ್ರ ಖರ್ಚು
ಮತ್ತೆ ಇವು ಹಾಕಕ್ಕೆ ನಾಲ್ಕು ದಿನ ಆಗೈತೆ. ಹಾಕಿದ ಖರ್ಚು, ತೆಗ್ದಿದ್ದ ಖರ್ಚು, ಮತ್ತೆ ಹಾಕಿದ ಖರ್ಚು.
ಹಂಗಾಗೋಯ್ತು. ಬೆಳಗ್ಗೆ ಬೇಗ ಬಂದಿದ್ದರೆ ಗಿಡದಲ್ಲಿ ಕಾಯಿ ಕಾಯಿ ಕಾಣವು ನಿಮಗೆ.
ಬೆಳಗ್ಗೆ ಬೇಗ ಬಂದಿದ್ರೆ ಹ್ಞೂ ಇದೆ ಒಂದು ನಾಲ್ಕು. ಇದಕ್ಕೆಲ್ಲ ಫೆನ್ಸಿಂಗ್ ಮಾಡಿಲ್ಲ, ಆ ಕಡೆ ಈ ಕಡೆ ಫೆನ್ಸಿಂಗ್ ಇಲ್ಲ.
ಓಕೆ, open.
ಒಂದು ಐದು Camera, C C camera ಹಾಕಿದ್ದೀವಿ. ಏನು ಯಾರು ಏನು ಏನು ಮಾಡಿಲ್ಲ, ಒಂದು ಹಣ್ಣನ್ನು ಕೂಡ ಯಾರು ಕಳ್ತನ ಮಾಡಿಲ್ಲ.
ಹ್ಞೂ,
ನಾನು ನಮ್ಮ ಏರಿಯಾದಲ್ಲಿಲ್ಲ ಆ ಥರ, ಸ್ವಲ್ಪ ಅದು ಅವಾಯ್ಡ್ ಇದೆ.
ಅಲ್ಲ ಕ್ಯಾಮ್ರಾ. ಹ್ಞೂ,
ಬಟ್ ಇದೆಲ್ಲ ಏನು ವಿನೋದ್, ಇದು ನೀರಿಲ್ಲಿ ಪೋಲ್ಸ್ ಹೇಳಿದ್ನಲ್ಲ, ಒಂದು ಒಂದು ಟೂ ಅವರ್ಸ್ನೇ ತರಿಸಿ ನೋಡಿದ್ನು.
ಹಾಂ, ಹೌದಾ?
ಹ್ಞೂ, ದಬಾಸ್ಪೇಟೆ.
ಎಲ್ಲಿಂದ?
ಹಂಗೆ ಇಮಿಡಿಯೇಟ್ ಮಳೆ ಬಂದ್ಬಿಡ್ತು, ಒಂದು ಲೈನ್ ಫುಲ್ ಮಲಗಿತ್ತು ಹಿಂಗೆ ಆ ಕಡೆ ಲೈನ್.
ಹಾಂ, ಓಕೆ.
ಹಂಗೆ ಇಮಿಡಿಯೇಟ್ ಫೋನ್ ಮಾಡಿ ಇಮಿಡಿಯೇಟ್ ಪೋಲ್ಸ್ ತಂದು ತಿರುಗಿದಿಂದನೇ ಕೆಲಸ ಸ್ಟಾರ್ಟ್. ಎರಡು ದಿನದ ಕ್ಲೋಸ್ ಮಾಡಿಬಿಟ್ಟೆ ತಂತಿ ಹೇಳು.
ಹ್ಞೂ, ಈ ಶೇಡ್ ನೆಟ್ ಎಲ್ಲ ಎಲ್ಲಿ ತರಿಸ್ತೀರಾ? ಹೌದು,
ಶೇಡ್ ನೆಟ್ ಇಲ್ಲೇ ಅಗ್ರಿಮಲ್ಲಿ ಸಿಗುತ್ತೆ.
ಏನು ಪ್ರೈಸ್ ಅದು?
Price one fifty eight one K G K G K G K G K G ಒಂದು ಮಲ್ಚಿಂಗು ಇದು ನಾನು ಇದು ತಮಿಳ್ನಾಡು.
ಒಂದು K G K G ಇದ್ರಲ್ಲ ಈ ಮಲ್ಚಿಂಗ್ ಇದು.
ಇದು ನಮಗೆ ಇಪ್ಪತ್ತೊಂದು ರೂಪಾಯಿ ಮೀಟ್ರ್.
ಹ್ಞೂ, ಇಪ್ಪತ್ತೊಂದು ರೂಪಾಯಿ ಮೀಟ್ರು.
ಹ್ಞೂ ಇದು ಗಿಡ ಹಾಕಿಂದ ಹಾಕ್ಬೇಕಾದ್ರೆ ಹಾಕಿದ್ವಿ ಇದನ್ನ.
ಎಷ್ಟು ವರ್ಷ ಬರುತ್ತೆ ಇದು?
ಇದು ಬರುತ್ತೆ ಸೆವೆನ್ ಸೆವೆನ್ ಇಯರ್ಸ್ ಅಂತ ಬರುತ್ತೆ.
ಸೆವೆನ್ ಇಯರ್ಸು ಕಟ್ಟಾಗಲ್ಲ.
ಹ್ಞೂ ಕಟ್ಟಾಗಲ್ಲ,
ಬಟ್ ಬಿಸಿಲು ಮಳೆ.
ಏನಾಗಲ್ಲ ಏನಾಗಲ್ಲ, ದಾಳಿಂಬೆಗೋಸ್ಕರ ಮಾಡಿರೋದು ಇದನ್ನ.
ಹಾಂ, ಹೌದಾ?
ಹ್ಞೂ
ಏನು ಪ್ರೈಸ್ ಏನು ಅಂದ್ರಲ್ಲ ಅದು
ಇದು twenty one rupees metre, square metre.
metre? ಈಗಲೂ ಅದೇ ಇದೆಯಾ?
ಈಗ ಅದೇ ಇದೆ, ಅದೇ ರೇಟ್ ಇದೆ.
ಸೇಮ್.
ಇವಾಗಿನೂ ಕಡಿಮೆನೇ ಇದೆ, ಇವಾಗ ಜಾಸ್ತಿ ಕಂಪ್ನಿ ಬಂದವೆ.
ಹೌದಾ?
ನಾನು ತಗೊಂಡಾಗ ಒಂದು ಕಂಪ್ನಿ ಇತ್ತು.
ಯಾವುದು ಚೆನ್ನಾಗಿದೆ ಇದರಲ್ಲಿ?
ಇವಾಗ ಇದೇ ಚೆನ್ನಾಗಿದೆ, ಅಂಬಿಕಾನೇ ಚೆನ್ನಾಗಿದೆ.
ಅಂಬಿಕಾ.
ಹ್ಞೂ ಅಂಬಿಕಾ ಪಾಲಿಮರ್ಸ್ ಅಂತಂದು ಗುಜರಾತ್ ಕಂಪ್ನಿ, ಬಟ್ ಡೀಲರ್ ತಮಿಳ್ನಾಡಲ್ಲಿದ್ದಾನೆ, ಹುಸ್ಗೂರಲ್ಲಿ.
ಹಾಂ ಹಾಂ. ಯಾಕಂದರೆ ಲಾಸ್ಟ್ ಟೈಮ್ ನಾವು ಅಲ್ಲಿ ಆ ಕಡೆ ತೋಟದ ವಿಡಿಯೋ ಮಾಡಿದ್ವಲ್ಲ, ಯಾವ್ದು ಹೇಳಿ, ಸಿಕ್ಸ್ ಫೀಟ್ ಎತ್ತರ ಬೆಡ್ ಮಾಡಿದ್ದೀವಿ ಅಂತ.
ಹ್ಞೂ ಬೆಡ್ ಮಾಡಿ ಮಾಡಿ ಹಾಂ ಹಾಂ
ಅದರಲ್ಲಿ ನಾವು ಮಾತಾಡಿದಾಗ ತುಂಬ ಜನ ಕೇಳಿದರೆ ಆ್ಯಕ್ಚುಲಿ ಮಲ್ಚಿಂಗ್ ಇದು ಎಲ್ಲಿ ತೋರಿಸಿದ್ದಾರೆ, ಸೀಟು ಅದು ಮಲ್ಚಿಂಗ್ ಮಾಡಿದ್ದಾರೆ.
ಅದು ಅದು ನನಗೆ ನಂಬರ್ ಕೊಡ್ತೀನಿ ನಿಮಗೆ, ಅದನ್ನ ಹಾಕು ಬೇಕಾದ್ರೆ.
ಹಾಂ, ಬೇಕಿದ್ರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀವಿ, ದಯವಿಟ್ಟು ಯಾರಿಗಾದ್ರೂ ಬೇಕಂದರೆ ಒಂದು ಸರಿ ಚೆಕ್ಔಟ್ ಮಾಡಿ ಅವ್ರದ್ದು.
ಹ್ಞೂ ಹ್ಞೂ ಹಾಂ ಇವಾಗ ಆಯಿತು ವಿನೋದ್, ಇನ್ನು ತ್ರೀ ಮಂತ್ಸ್ ಇದು ಗೊಬ್ಬರ ಹಾಕ್ಬೇಕು, ಸಗಣಿ ಗೊಬ್ಬರ ಹಾಕ್ಬೇಕು ಈಗ.
ಸಗಣಿ ಗೊಬ್ಬರ.
ಹಾಂ ಅಲ್ಲಷ್ಟು ಹಾಕಿದೆಲ್ಲ ಹಾಕಿ ಮುಚ್ಚಿದ್ರೆ ಮುಗೀತು.
ಹ್ಞೂ,
ಇನ್ನು ತ್ರೀ ಟು ಫೋರ್ ಮಂತ್ಸ್ ಏನೇ ಕೆಲಸ ಇದರಲ್ಲಿ ಯಾತದ್ದಿಲ್ಲ.
ನೀರಿಲ್ಲ ಎಂಥದ್ದಿಲ್ಲ,
ಈ ಡ್ರೈ ಆಗ್ಬೇಕು ಗಿಡ, ಅದಕ್ಕೆ ಈ ಮಲ್ಚಿಂಗ್ ತೆಗಿಸ್ತಾ ಇದ್ದೀನಿ ಇವಾಗ.
ಗಿಡ ತೆಗಿಸಿ ಈಗ ಸುತ್ತಿಡ್ತೀರಾ ಈ ಮಲ್ಚಿಂಗ್ ಇದು?
ಹ್ಞೂ ಇಲ್ಲ, ಹಿಂಗೆ ಮುಗೀತಿದ್ದು, ಅದು ಹಂಗೆ ಇರುತ್ತೆ ಅಷ್ಟೇ, ಏನಾಗಲ್ಲ.
ಇಷ್ಟೇನಾ? ಅಲ್ಲ ಅದೇನಾಗಲ್ವಾ?
ಗಿಡದ ನೆರಳಿರುತ್ತಲ್ಲ, ಏನಾಗಲ್ಲ.
ಹಾಂ, ಅಲ್ಲ ಬಟ್ ಸುತ್ತಿಟ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸುತ್ತಿಟ್ರೆ ಅದು ಲೈನ್ ವೇರಿಯೇಷನ್ ಇರುತ್ತಲ್ಲ, ಮತ್ತೆ ಈ ಕಡೆ ಲೈನಿಂದ ಈ ಕಡೆಗೆ ಹಾಕ್ತಾರೆ, ಈ ಕಡೆ ಲೈನ್ ಈ ಕಡೆಗೆ ಹಾಕ್ತಾರೆ, ಮತ್ತೆ ಕಟ್ ಮಾಡಬೇಕು.
ಹ್ಞೂ, ಓಕೆ ಓಕೆ, ಕನ್ಫ್ಯೂಸ್ ಆಗಿ ಡಬಲ್ ಕೆಲಸ.
ಸುಮ್ಮನೆ ಡಬಲ್ ಡಬಲ್ ಕೆಲಸ ಅದು.
ಹೌದು, ಕಟ್.
ಹ್ಞೂ ಅದು ಅಲ್ಲೇ ಇದ್ರೆ ಏನಾಗಲ್ಲ. ಹಿಂಗೆ ಇಟ್ರೂ ಸೆವೆನ್ ಇಯರ್ಸ್ ಬರ್ತದೆ ಅದು.
ಹೌದಾ?
Five to seven years seven years common ಬರ್ತದೆ ನೋಡು.
ಓಕೆ, ಬಿಸಿಲಿಗೆ ಸುಡ್ತಾನ ಅಂತ ಅನ್ಕೊಂಡು ಏನಾಗಲ್ಲ.
ಇಲ್ಲ, ಏನಾಗಲ್ಲ ಏನಾಗಲ್ಲ, ಇವಿ ಕೊಟ್ಟೆಡೆ ಅದು, ಏನಾಗಲ್ಲ.
ಓಕೆ,
ಈ ವರ್ಷದ ಕೆಲಸ ಇವತ್ತಿಗೆ ಮುಗೀತು.
ಬಟ್ ಈ ವರ್ಷದ ಕೆಲಸ ಮುಗೀತು ಕಂಪ್ಲೀಟ್.
ಹ್ಞೂ
ತಾಡ್ಪಾಲ್ ತಾಡ್ಪಾಲ್ ಜಾಡ್ಸಕ್ಕುಂತ
ತಾಡ್ಪಲ್ ಜಾಡ್ಸಿರ ಮುಗೀತು. ಒಂದು ಹದಿನೈದು, ಒಂದು ನಾಲ್ಕು, ಹತ್ತೊಂಬತ್ತು, ಹತ್ತೊಂಬತ್ತು ಒಂದೆರಡು, ಇಪ್ಪತ್ತೊಂದು ಒಂದು ಮೂರು,
ಹದಿನೈದು ನಾಲ್ಕು ಹತ್ತೊಂಬತ್ತು ಹತ್ತೊಂಬತ್ತೆರಡು ಇಪ್ಪತ್ತೊಂದು ಇಪ್ಪತ್ತೊಂದು ಮೂರು ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಗಾಡಿ. ಅಂದರೆ ಒಂಬತ್ತು ಟನ್ನೇ ಹೋದವೆ, ನಾಲ್ಕೂವರೆ ಟನ್ನೇ ಹೋದವೆ, ಆರು ಟನ್ನೇ ಹೋದವೆ.
ಹ್ಞೂ, ಇವತ್ತಿಗೆ ಕಂಪ್ಲೀಟ್ ಕ್ಲೋಸ್ ಈ ವರ್ಷ.
ಹ್ಞೂ ಇದು ಮುಗೀತು. ನಮ್ದು ನಮಗೆ ಇದು ಸಂಬಂಧ ಇಲ್ಲ ಈಗ.
ಹಾಂ, ಹೌದಾ?
ನನಗೆ ದುಡ್ಡು ಬಂತು ಅಂದರೆ ಮುಗೀತು, ಹಿಂಗೆ ಬಂದ್ಬಿಡುತ್ತೆ ದುಡ್ಡು.
ಅಂದರೆ ಇಮಿಡಿಯೇಟ್ಲಿ ಹಾಕ್ತಾರೆ ಇವ್ರ ದುಡ್ಡನ್ನ?
ಇಮಿಡಿಯೇಟ್ ದುಡ್ಡು ಗಾಡಿ ಲೋಡ್ ಆದ ತಕ್ಷಣ ದುಡ್ಡು ಬಂದ್ಬಿಡ್ಬೇಕು.
ಹೌದಾ, ಹಾಕ್ಬಿಟ್ರ ಈಗ?
ನೋಡಿಲ್ಲ, ಆಯ್ತು ತೋರಿಸ್ತೀನಲ್ಲ. ಐವತ್ತು ಸಾವಿರ ಒಂದು ಸತಿ ಹಾಕೇನೆ, ಐವತ್ತು ಸಾವಿರ ಒಂದು ಸತಿ ಹಾಕೇನೆ, ಇಲ್ಲಿ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಒಂದು ಸತಿ ಹಾಕೇನೆ.
ಹ್ಞೂ
ಅಲ್ಲಿಗೆ ಏನಾಯಿತು, ಈಗ ಎರಡು ಲಕ್ಷ ಹಾಕೇನೆ.
ಹ್ಞೂ
ಇನ್ನು ಬರ್ಬೇಕು, ಈಗ ಲೆಕ್ಕ ಮಾಡ್ತೀವಿ ಇವಾಗ.
ಹ್ಞೂ.
ಲೆಕ್ಕ ಮಾಡಿ ದುಡ್ಡು ಹಾಕ್ಸ್ಕೊಳ್ಳೋದು.
ಬಟ್ ಇದು ಅಡ್ವಾನ್ಸ್ ಹಾಕ್ತಾರೆ ಗಾಡಿ.
ಅಡ್ವಾನ್ಸ್ ಏನಿಲ್ಲ,
ಅಲ್ಲ, ಅದೇ ಗಾಡಿ ಇದಾದ ಗುಟ್ಟಲೆ ಒಂದು ಎರಡು ಲಕ್ಷ ಹಾಕ್ಬಿಡ್ತಾರೆ.
ಹನ್ನೆರಡೂವರೆ ಒಂದು ಗಂಟೆ ಆದ ತಕ್ಷಣ ದುಡ್ಡು ಹಾಕ್ಬಿಡ್ತಾರೆ.
ಹೌದಾ?
ಹ್ಞೂ ಫುಲ್ ಗಾಡಿ ತಾಡ್ಪಲ ಆದ ತಕ್ಷಣ ಇವ್ರನ್ನ ಯಾರನ್ನೂ ಕೈ ಬಿಡಲ್ಲ ದುಡ್ಡು ಬರೋ ತನಕ.
ಓಕೆ. ಹೌದಾ?
ಹಾಂ ಕೇಳ್ಬೇಕಾರೆ ಇವ್ರು ಏನ್ರಿ, ಯಾರನ್ನೂ ಬಿಡಲ್ಲ, ಯಾವ ತೋಟದಲ್ಲೂ ಬಿಡಲ್ಲ.
ಹೌದಾ?
ಹಾಂ ಹಂಗೆ ಯಾರು ಬಿಡಕ್ಕೆ ಹೋಗ್ಬೇಡ್ರಿ. ನಾಳೆ ಹಾಕ್ತೀನಿ, ನಾಡ್ದು ಹಾಕ್ತೀನಿ, ನಂಬಿಕಿದ್ರೆ ಬಿಡ್ತೀನಿ. ನಾವು ನಾವು ಬಿಡ್ತೀವಿ, ಗ್ಯಾರಂಟಿ ಪಾರ್ಟಿ ಅಂತ ಇರ್ತಾರೆ, ಯಾರೋ ನೂರಕ್ಕೊಬ್ರು ಸಿಗ್ತಾರಂತವ್ರು.
ಹ್ಞೂ, ಹೌದಾ?
ಹಾಂ
ಇಲ್ಲ ಅಂತಂದರೆ ಗಾಡಿ ಪ್ಯಾಕ್ ಆದ ತಕ್ಷಣ
ಗಾಡಿ ಪೇಮೆಂಟ್ ಆಯಿತು, ಗಾಡಿ ಹೊರಕ್ಕೆ ಹೋಗ್ಬೇಕು, ಇಲ್ಲ ಅಂದ್ರೆ ಇಲ್ಲೇ ಅದು.
ಇಲ್ಲಾಂದ್ರೆ ಇಲ್ಲ.
ಇವರು ಇಲ್ಲೇ, ಗಾಡಿನೂ ಇಲ್ಲೇ.
<laughs> ಹೌದಾ?
ಹಾಂ,
ಬಟ್ ಈಗ ಎಷ್ಟು ಟನ್ ಆಯ್ತು ಅಂತ ಇಲ್ಲೇ ನಿಮ್ಗೆ ಲೆಕ್ಕ ಸಿಕ್ಬಿಟ್ಟಿರ್ತೈತೆ ಅಲ್ಲೇ.
ಇಲ್ಲಿ ಸಿಗೈತಲ್ಲ, ಐದು ಟನ್ ಆಯಿತು, ಒಂದು ಬಾಕ್ಸ್ ಕಮ್ಮಿ ಐದು ಟನ್ ಆಯಿತು.
ಹೌದು ಹೌದು.
ಹ್ಞೂ, ಪೇಮೆಂಟ್ ಮಾಡಬೇಕು, ಹೋಗ್ತಿರ್ಬೇಕು.
ಐದು ಟನ್ದು ಏನಿದೆ ಪೇಮೆಂಟ್ ಮಾಡು, ಇಲ್ಲಾಂದ್ರೆ ಇಲ್ಲ.
ಇಲ್ಲಾಂದ್ರೆ ಇಲ್ಲ. ಕ್ಯಾಶ್ ಅಂದ್ರೆ ಕ್ಯಾಶು, ಅಕೌಂಟ್ ಅಂದ್ರೆ ಅಕೌಂಟ್. ಕ್ಯಾಶ್ ಅಂತ ಕೊಡಲ್ಲ ಇವಾಗ ಯಾರು, ಎಲ್ಲ ಅಕೌಂಟಿಗೆ ಹಾಕ್ತಾರೆ ಜಾಸ್ತಿ.
ಹ್ಞೂ, ಅಕೌಂಟ್ಗೆ ಹಾಕ್ಬಿಡ್ತಾರೆ.
ಅವ್ರ ಮಂಡಿ ಅಕೌಂಟಿಂದನೇ ಹಾಕ್ತಾರೆ.
ಹೌದು, ಲೆಕ್ಕ ಮಾಡ್ಬಿಟ್ರು.
ಹ್ಞೂ, ಇವತ್ತಾಯ್ತು ನೋಡಿ, ಇಲ್ಲಿ ತೋರಿಸ್ತೀವಿ ಕೊಡ್ರಿ. ಅದ್ರ ಕಾಕಪ್ಪ ತಾರಪ್ಪ ಇಲ್ಲಿ ಲೆಕ್ಕ ಮಾಡತ್ತಾರೆ ನೋಡಿ. ಇಲ್ಲಿ ತ್ರಿಬಲ್ ಎಸ್ ಎಂಟು, ಡಬಲ್ ಎಸ್ ನಲವತ್ತೆರಡು, ಎಸ್ ಪಿ ಎಲ್ ಅರವತ್ನಾಲ್ಕು, ಎ ಒನ್ ಎಪ್ಪತ್ತ್ಮೂರು, ಎ ಟು ಎಪ್ಪತ್ತೆಂಟು, ಎ ತ್ರೀ ಅರವತ್ತೈದು, ಲೂಸ್ ಮೂವತ್ತೇಳು.
ಹ್ಞೂ, ಓಕೆ
ಇದು I S double S ಅಂತ ಅವ್ರೇನೋ ಮಾಡ್ಕೊಂಡ್ರೆ ನಂಗೆ ಗೊತ್ತಿಲ್ಲ, ಅದು ಮೂವತ್ತೆಂಟು, ಎಸ್ ಪಿ ಎಲ್ ಇಪ್ಪತ್ತೊಂದು.
ಓಕೆ.
ಇದಿಷ್ಟು ಅವ್ರ ಲೆಕ್ಕ.
ಇದ್ರಾಗೆ ನಂಬರ್ ಒನ್ ಕ್ವಾಲಿಟಿ.
ಇದು ನಾನ್ನೂರ ಇಪ್ಪತ್ತಾರಕ್ಕೆ ಎಂಬತ್ತು ರೂಪಾಯಿನೇ ಕೊಡಬೇಕು.
ಹಾಂ, ಓಕೆ.
ಇಲ್ಲೇನಾಯ್ತಲ್ಲ ಇದು ಇದು ಇಲ್ಲೇನಾಯ್ತಲ್ಲಪ್ಪ, ಇಲ್ಲಪ್ಪ ಎಪ್ಪತ್ತೆರಡಲ್ಲನ, ಎಪ್ಪತ್ತೆರಡು ಡ್ಯಾಮೇಜ್ ಏಳು.
ಹ್ಞೂ ಹ್ಞೂ.
ಇದಿಷ್ಟು ನನ್ನ ಕೌಂಟ್. ಇದು ಇದು ಆಫ್ ರೇಟ್, ಇದು ಇದು ಆಫ್ ರೇಟ್.
ಇದು ಆಫ್ ರೇಟು ನಲ್ವತ್ತು ರೂಪಾಯಿ ಕೆ ಜಿ.
ಹಾಂ, ಇದು ಎಲ್ಲೋದ್ರೆ ಅಷ್ಟೇ ಆಗೋದು. ಅದು ನಾನು ಮಾರ್ಕೆಟಿಗೆ ಕಳಿಸಿದ್ರು, ಸ್ವಂತ ಕಳಿಸಿದ್ರೆ ಅಷ್ಟೇ ಆಗುತ್ತೆ, ಇಲ್ಲಿ ಕೊಟ್ಟರೆ ಅಷ್ಟೇ ಆಗುತ್ತೆ.
ಓಕೆ. ಹ್ಞೂ. ಇದರಲ್ಲಿ ನಂಬರ್ ಒನ್ ಕ್ವಾಲಿಟಿ ಯಾವುದು? ಎ ಒನ್ನ ಎ ಟುನಾ?
ಇದು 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 ತ್ರಿಬಲ್ ಎಸ್
ಇದಕ್ಕಿಂತ ಜಾಸ್ತಿ ಬರುತ್ತೆ.
ತ್ರಿಬಲ್ ಎಸ್.
ಅಲ್ಲ, ನಿನ್ಗೆ ಇದೇನಿಲ್ಲಿ ಎ ಒನ್ನಿಂದ ಏನೈತಲ್ಲ, ಇದು ಅಷ್ಟು ನಂಬರ್ ಒನ್ನೇ.
ಹ್ಞೂ,
ಇದು ಸ್ವಲ್ಪ ಸೈಜ್ ಕಡಿಮೆ ಇರುತ್ತೆ ಅಷ್ಟೇ.
ಓಕೆ
ಎ ತ್ರೀಯಿಂದ ಎಲ್ಲ ಕ್ವಾಲಿಟಿನೇ ಇದು.
ಓಕೆ.
ಇಲ್ಲೇನಿದೆ ನೋಡಿ, ಲೂಸಿಂದ ಡೌನ್ ಇತ್ತಲ್ಲ, ಇದು ಮಾತ್ರ ಲೋ ಕ್ವಾಲಿಟಿ, ಕಡಿಮೆ ಕಡಿಮೆ.
ಹಾಂ, ಓಕೆ, ಕಡಿಮೆ ಇರುತ್ತೆ. ಓಕೆ ಓಕೆ.
ಅದೆಲ್ಲ ಜ್ಯೂಸ್ಗೆ ಹೋಗುತ್ತೆ, ಅದಕ್ಕೆ ಇದಕ್ಕೆ ಹೋಗುತ್ತೆ.
ಇಲ್ಲಿ ಎ ತ್ರೀಲಿಂದ ಮೇಲಿದೆಯಲ್ಲ, ಈ ಕ್ವಾಲಿಟಿ ಎಲ್ಲ ಎಲ್ಲಿಗೆ ಹೋಗುತ್ತೆ ಇದು?
ಹ್ಞೂ, ಇದೆಲ್ಲ almost all A three, A two, A one, S P L Bengaluru ಹೋಗುತ್ತೆ.
ಹ್ಞೂ,
ಡಬಲ್ ಎಸ್, ಸಿಂಗಲ್ ಎಸ್ ಎಲ್ಲ ಆಲ್ಮೋಸ್ಟ್ ಆಲ್ ಬೇರೆ ಕಡೆನೂ ಹೋಗುತ್ತೆ, ಔಟ್ ಆಫ್ ಕಂಟ್ರಿನೇ ಹೋಗುತ್ತೆ.
ಔಟ್ ಆಫ್ ಕಂಟ್ರಿ. ಹೌದಾ?
ಅದೇ ಎಸ್ ಪಿ ಎಲ್ ಇಂದಾನು ಹೋಗುತ್ತಲ್ಲ, ಎಸ್ ಪಿ ಎಲ್ ಇಂದಾನೆ ಹೋಗುತ್ತೆ.
ಎಸ್ ಪಿ ಎಲ್ಲಿಂದ.
ಹಾಂ, ಬಾಂಗ್ಲಾ ಹೋಗುತ್ತೆ ಆಲ್ಮೋಸ್ಟ್ ಆಲ್, ಇದೆಲ್ಲ ಬಾಂಗ್ಲಾ ಹೋಗುತ್ತೆ. ಬಾಂಗ್ಲಾದಿಂದ ಯುರೋಪ್ ಕಂಟ್ರೀಸ್ಗೆ ಹೋಗುತ್ತೆ, ದುಬೈಗೆ ಹೋಗುತ್ತೆ.
ಓಕೆ.
ಇದೆಲ್ಲ ಇಲ್ಲೇ ನಾವು ತಿಂತೀವಲ್ಲ ಎ ಒನ್, ನಾವೆಲ್ಲ ತಿನ್ನೋದು ನೂರೈವತ್ತು ಇನ್ನೂರು ಗ್ರಾಮ್ ಒಳಗಿಂದ ತಿನ್ನೋದು.
ಹಾಂ, ಹೌದಾ? ಅದಕ್ಕಿಂತ ಜಾಸ್ತಿ ಇದಲ್ಲ.
ನಾವಿಲ್ಲೇ ಬೈ ಮಾಡ, ಅದು ದುಡ್ಡು ಕೊಟ್ಟು ತಾಣಕ್ಕಾಗಲ್ಲ ನಿಮಗೆ.
ಓಕೆ.
ಇದೆಲ್ಲ ನಿಮಗೆ ಎಷ್ಟೈತಿ ಇವಾಗ ತ್ರಿಬಲ್ ಎಸ್?
ಹ್ಞೂ.
ನೂರ ಎಪ್ಪತ್ತು ರೂಪಾಯಿ ಏನೈತಿ, ಹದಿನೇಳು ನೂರು ರೂಪಾಯಿ ಏನೈತಿ ಈಗ? ಹದಿನೇಳು ನೂರು ರೂಪಾಯಿ ಕೆ ಜಿ ಅಲ್ಲ, ಹದಿನೇಳು ನೂರು ರೂಪಾಯಿ ಒಂದು ಬಾಕ್ಸ್, ನೂರ ಎಪ್ಪತ್ತು ರೂಪಾಯಿ ಒಂದು ಬಾಕ್ ಒಂದು ಕೆ ಜಿ ಮಾರ್ಕೆಟ್ನಾಗೆ.
ಹಾಂ,
ಅಲ್ಲಿಂದ ಅವ್ನು ಬೈಯರ್ ತಗೊಂಡು ಅವ್ನು ಇಲ್ಲಿ ಕಳಿಸಿ ಟ್ರಾನ್ಸ್ಫರ್ ಚಾರ್ಜ್ ಎಲ್ಲ ಸೇರಿದ್ರೆ ಇನ್ನೂರ ಐವತ್ತು ರೂಪಾಯಿ ಬೀಳ್ತೈತಿ. ಇನ್ನೂರ ಐವತ್ತು ರೂಪಾಯಿ ಕೊಟ್ಟು ಒಂದು ಕೆಜಿ ದಾಳಿಂಬೆ ತಿಂತಾರೆ ಯಾರು? ತಿನ್ನಲ್ಲ,
ಈ ಈ ಟೈಮಲ್ಲಿ ಲೋ ಕ್ವಾಲಿಟಿ ಅಲ್ಲ, ರೇಟ್ ಕಡಿಮೆ ಇದ್ದಾಗ ಅಂದ್ರೆ ಇನ್ನೂರ ಐವತ್ತು ರೂಪಾಯಿ ಕೆ ಜಿ.
ಯಾರು ತಿನ್ನಲ್ಲ. ಇನ್ನೂರ ಐವತ್ತು ರೂಪಾಯಿ ಕೆಜಿ ಇರುತ್ತೆ ಅದು, ಯಾರು ತಿನ್ನಲ್ಲ. ನಮ್ಮ ಜನಕ್ಕೆ ತಿನ್ನೋದು ಗೊತ್ತಿಲ್ಲ ಅಲ್ಲ.
<laughs>
ನಮ್ಮಲ್ಲೆಲ್ಲ ನೀವು ಜ್ಯೂ ಜ್ಯೂಸ್ನ ಎಲ್ಲ ಕುಡಿತೀರಲ್ಲ, ಎಲ್ಲ ಅದು ಡ್ಯಾಮೇಜ್ ಏನು ಹೋಗುತ್ತಲ್ಲ, ಎಲ್ಲ ಅದೇ ಜ್ಯೂಸ್.
ಹಾಂ,
ಇದೆಲ್ಲ ಜ್ಯೂಸಿಗೆ ಹೋಗೋದು.
ಇದೆಲ್ಲ ಜ್ಯೂಸ್ಗೆ ಹೋಗುತ್ತೆ.
ಇದೆಲ್ಲ ಏನೈತಲ್ಲ, ಎರಡು ಹಾಕಿದ್ರೆ ಒಂದ್ ಕೆಜಿ, ಎರಡೇ ಕಾಯಿಗೆ ಒಂದ್ ಕೆಜಿ.
ಹೌದಾ? ತ್ರಿಬಲ್ ಎಸ್.
ಹಾ, ಜಾಸ್ತಿನೇ ಬರುತ್ತೆ ಕೆಜಿ, ಸಾವಿರದ ಇನ್ನೂರ ಐವತ್ತು ಗ್ರಾಮ್ ಬರುತ್ತೆ.
ಹೌದಾ? ಓಕೆ. ಇದು ಇದು ಎಸ್ ಫೋರ್ ಅಂತ ಏನೋ ಇದು ಮಾಡಿದೆ,
ಅವ್ರದ್ದು ಅವ್ರದ್ದು ಇನ್ಸಿಲ್ಲ, ಅಂಗಡಿ ಇನ್ಸಿಲ್ಲ ಅದು.
ಅಂಗಡಿ ನೇಮು ಅಂಗಡಿ ನೇಮ್ ಅದು.
ಅಂಗಡಿ ನೇಮು. ಓಕೆ ಓಕೆ.
ನ್ಯಾಷನಲ್ ಫ್ರೂಟ್ಸ್ ಅಂತ ಚೆನ್ನೈದಾನ ಅವನು.
ಹ್ಞೂ ಹ್ಞೂ ಹ್ಞೂ.
ತಳ
ರೆಡಿ. ಎಷ್ಟು ದಿನಕ್ಕೆ ಹೋಗುತ್ತೆ ಈಗ ಮಾಲ್ ಇದು ಅಲ್ಲಿಗೆ? ಯಾವಾಗ ಹೋಗುತ್ತೆ ಅಣ್ಣ?
ಬೆಳಗಿನ ಜಾವ ಮೂರು ಗಂಟೆ.
ನಾಳೆ ಬೆಳಗ್ಗೆ.
ಬೆಳಗಿನ ಜಾವ ಇವತ್ತು.
ಇವತ್ತು ಅದೇ ಈಗ ಬೆಳಗಿನ ಜಾವ ಮೂರು ಗಂಟೆಗೆ ಹೋಗ್ಬಿಡುತ್ತೆ. ಬಟ್ ಅಲ್ಲಿಂದ ಮತ್ತೆ ರೀಪ್ಯಾಕ್ ಆಗುತ್ತೆ ಇದು.
ಮತ್ತೆ ಅಲ್ಲಿಂದ ಅಲ್ಲಿಂದ ಏನಕ್ಕಂತ ಗೊತ್ತಿಲ್ಲ, ಅಲ್ಲಿಂದ ಇಲ್ಲಿಗೆ ಬರ್ಬೋದು, ಇಲ್ಲಿಂದ ಅಲ್ಲಿಗೆ ಹೋಗ್ಬೋದು. ಗಾಡಿ ಹೆಂಗೆ ಕಳ್ಸಕ್ಕಾಕತ್ತಿ? ದುಡ್ಡು ಬರದಲ್ಲಿ ಕಳ್ಸಲ್ಲ. ಇಲ್ಲ ಇಲ್ಲ ಇಲ್ಲ, ಕಳ್ಸಲ್ಲ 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 ಕಳ್ಸಲ್ಲ. ಕಳಿಸ್ತಾನಂತ ಮಾಡಿದ್ದೆ ನಾನು. ಅಣ್ಣರೇದೆಲ್ಲ ಮುಗಿದು ನಂದು ಈ ವರ್ಷಕ್ಕೆ ಮುಂದಷ್ಟು ನೋಡಿರತ್ತು ಕಳ್ಸಲ್ಲ. ಗಾಡಿ ಫುಲ್ ಕ್ಲಿಯರ್ ಮಾಡೋದು. ಇನ್ನು ಒಂದೂವರೆ ಲಕ್ಷ ಬರ್ಬೇಕು, ಒಂದು ಲಕ್ಷದ ಅರವತ್ತು ಸಾವಿರ ಬರಬೇಕು.
ಎಷ್ಟಣ್ಣ ಅದು?
ಒಂದು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಹಾಕ್ಬೇಕಿನ್ನು.
ಹಾಂ
ಮೂರು ಲಕ್ಷದ ಐವತ್ತೊಂಬತ್ತು ಸಾವಿರದ ಎಂಟುನೂರ ಐವತ್ತಾಗೈತಿ ಟೋಟಲ್.
ಅಣ್ಣ, ಫೋನ್ಪೇ ಗೂಗಲ್ ಪೇ
ಫೋನ್ಪೇ ನನ್ನ ನಂಬರೇ ಕೊಡು, ನೈನ್ ಜೀರೋ ಸಿಕ್ಸ್.
ಹೇಳ್ರಿ ಅವ್ರಿಗೆ.
ಅದ್ರಲ್ಲಿ ಹೇಳ್ತೀನಿ ನೋಡ್ರಿ, ಈಗ ಟೈಪ್ ಮಾಡ್ಕೊಂಬಿಡ್ರಿ.
ಟೈಪ್ ಮಾಡ್ಕೊಳ್ಬಿಡಿ ನೀವು.
ಸರಿ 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 ಸರಿ. ಇಲ್ಲ, ರೊಕ್ಕ ಬರ್ಬೇಕು ನೀವು ಕೊಡಲ್ಲಿ ಟೈಪ್ ಮಾಡ್ಕೊಡ್ರಿ.
ಅಲ್ಲ, ರೊಕ್ಕ ಬರೋವರೆಗೂ ಒಂದು ಹೆಜ್ಜೆ ಮುಂದಕ್ಕೆ ಕಿತ್ತಿಡಂಗಿಲ್ಲ.
ಏ ಅದು ಹೆಂಗೆ ಕಿತ್ತಡಕ್ಕೈತೆ ಬಿಟ್ರೆ ಹೋದ್ವು. ಅರವತ್ತು ಲಕ್ಷ ಹೋಗಿದ್ವು ನಾವು.
ಹಾಂ,
ಹಾಂ, ಅರವತ್ತು ಲಕ್ಷ ವಸೂಲಿ ಮಾಡಕ್ಕೆ ಮೂರು ವರ್ಷ ಆಯ್ತು. ಅವ್ನು ಮಹಾರಾಷ್ಟ್ರದನೊಬ್ಬನು ಬಾಳು ದೇಶ್ಮುಖ್ ಅಂತ ಇದ್ದ, ಇನ್ನೂ ನಾಲ್ಕು ಲಕ್ಷ ಬರ್ಬೇಕು ದುಡ್ಡು. ಈ ಐದು ವರ್ಷ ತೆಳಗಿಂದದು.
ಹೌದಾ? ಹ್ಞೂ
ಅವಾಗಿಂದ ಅವಾಗೇ ಕೊಟ್ಟಿದ್ದು ನಾನು.
ಹ್ಞೂ
ಮುಂಚೆಗೆ ಮುಂಚೆಗೆಲ್ಲ ಹಂಗೆ ಕೊಡ್ತಿರ್ಲಿಲ್ಲ.
ಹ್ಞೂ
ಹಿಂಗೆ ಆ ಪರಿಚಯ ಐದು ವರ್ಷದಿಂದ ತುಂಬಕತ್ತೆ ನಮ್ಮ ಹತ್ರ, ಏಳು ವರ್ಷದಿಂದ ತುಂಬ್ತಾ ಇದ್ದಾನೆ.
ಹ್ಞೂ
ಒಂದು ಗಾಡಿ, ಎರಡು ಗಾಡಿ, ಮೂರು ಗಾಡಿ, ದಿನ ಇಪ್ಪತ್ತನ್ನು ದಿನ ಇಪ್ಪತ್ತು ಲಕ್ಷ ರೂಪಾಯಿ ಮಾಲು, ಮೂರು ದಿನ ಎಗರಿಸ್ಬಿಟ್ಟ.
ಹ್ಞೂ ಓಕೆ, ಹಂಗೂ ಆಗುತ್ತೆ.
ಇನ್ನು ಹಂಗೆ ಅದ ಚೆಕ್ ನನ್ನ ಹತ್ರ, ಅರವತ್ತು ಲಕ್ಷ ರೂಪಾಯಿ ಚೆಕ್ ಹಂಗದು.
ಫೋನ್ಪೇಗೆ ಇಲ್ಲ ಅಕೌಂಟ್ಗೆ ಇಲ್ಲ ಕ್ಯಾಶು ಬಂದರೆ ಗಾಡಿ ಸ್ಟಾರ್ಟು, ಇಲ್ಲಾಂದ್ರೆ ಇಲ್ಲ ಅಣ್ಣ.
ಗಾಡಿ ಸ್ಟಾರ್ಟ್ ಇಲ್ಲಿದ್ರೆ ಇಲ್ಲ, ಅವ್ನು ಹಂಗೆ ನಿಂತ್ಕೊಂಬಿಡೋದು, ಅವನು ಗೊತ್ತಾಗಲ್ಲ.
<laughs>